ಹಾಯ್ ಸ್ನೇಹಿತರೆ, ಟೈಮ್ ನೋಡಿ ಈಗ ಹತ್ತು ಮುಕ್ಕಾಲು. ತುಮಕೂರಲ್ಲಿ ಇದ್ದೀನಿ. ಇವಾಗ ಗಾಡಿ ಕರ್ಕೊಂಡು ಹೋಗ್ತಾವ್ರೆ. ಅಲ್ಲೇನೋ ಸ್ವಲ್ಪ ಇಕ್ಕಟ್ಟಂತೆ ಜಾಗ, ನೈಟೇ ಕರ್ಕೊಂಡು ಹೋಗ್ತಾರಂತೆ. ಹಂಗಾಗಿ ಇವಾಗ ಬಂದು ಕರ್ಕೊಂಡು ಹೋಗ್ತಾವ್ರೆ, ತೂಕ ಮಾಡಿಸಿ ಕರ್ಕೊಂಡು ಕರ್ಕೊಂಡು ಹೋಗ್ತಾವ್ರೆ. ಬೆಳಗ್ಗೆನೆ ಇವತ್ತು ಬೆಳ ಬೆಳಗ್ಗೆನೆ ಏ ದೊಡ್ಡ ದೊಡ್ಡ ವಿಚಿತ್ರ ಆಗ್ಬಿಡ್ತು. ಅದಕ್ಕೆ ವಿಡಿಯೋಗಳು ಏನು ಮಾಡಿಲ್ಲ ಬೆಳಗ್ಗೆಯಿಂದ. ಹರಿಹರ ಪಾ ರಾಣೆಬೆನ್ನೂರು ಪಾಸ್ ಆಗೋವರೆಗೂ ವಿಡಿಯೋ ಮಾಡಿದ್ದೆ. ರಾಣೆಬೆನ್ನೂರು ಪಾಸ್ ಆಗಿ ಹರಿಹರ ಬೈಪಾಸು, ಹರಿಹರ ಟೋಲು, ಟೋಲಿಗೆ ಬಂದು ನಿಲ್ಸಿ ಟೀ ಕುಡಿಯೋಣ ಅಂತ ಹೋಗ್ತೀನಿ. ಒಂದು ಟೈರ್ ಪಂಚರ್ ಆಗಿತ್ತು, ಸ್ಟೆಪ್ನಿ ಬೇರೆ ಇರ್ಲಿಲ್ವಲ್ಲ. ಹಂಗೆ ನಿಧಾನಕ್ಕೆ ಹರಿಹರ ಬೈಪಾಸಿಗೆ ಬಂದು ಪಂಚರೆಲ್ಲ ಹಾಕ್ಸ್ಕೊಂಡು ದುರ್ಗಾ ಬೈಪಾಸಿಗೆ ಬಂದೆ. ದುರ್ಗದಲ್ಲಿ ಬಂದು ಮಲಿಕಂಡೆ. ಹತ್ತುವರೆಗೆ ದುರ್ಗದಲ್ಲಿ ಮಲಿಕೊಂಡಿರೋನು ಸಾಯಂಕಾಲ ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ನಾಲ್ಕು ಗಂಟೆಗೆ ಎದ್ಬಿಟ್ಟು ಆರಾಮಾಗಿ ಬಂದೆ. ಏಳು ಗಂಟೆ ಏಳು ಕಾಲಿಗೆಲ್ಲ ಬಂದೆ ತುಮಕೂರಿಗೆ. ಅವ್ರು ಹೇಳಿದ್ರು ನೈಟ್ ಒಂಬತ್ತುವರೆ ಹತ್ತು ಗಂಟೆ ಬಂದು ಕರ್ಕೊಂಡು ಹೋಗ್ತಾರಪ್ಪ ನಮ್ಮವರು, ಬೆಳಗ್ಗೆ ಖಾಲಿ ಮಾಡ್ತಾರೆ ಅಂತ ಹೇಳಿದರು. ಹಂಗಾಗಿ ಈಗ ಹತ್ತು ಮುಕ್ಕಾಲು ಏನೋ ಆಗೈತೆ ಟೈಮ್. ಇವಾಗ ಬಂದರು ನೋಡಿ. ಇಲ್ಲಿ ಮುಂದೆ ಟೂ ವೀಲರ್ ಹೋಗ್ತೈತಲ್ಲ, ಟೂ ವೀಲರ್ ಹೋಗ್ತೈತಲ್ಲ, ಆ ಟೂ ವೀಲರಾಗಿ ಕರ್ಕೊಂಡು ಹೋಗ್ತಿರೋದು. ಎರಡೈತೆ ಮುಂದ್ಗಡೆ ನೀಲಿ ಕಲರ್ ಶರ್ಟ್ ಅಲ್ಲ, ಆ ಕಡೆ ಇನ್ನೊಂದು ಶರ್ಟ್ ಐತಲ್ಲ ಅವನು. ಬನ್ನಿ ನೋಡೋಣ ಅದೆಂಥ ಜಾಗ ತುಮಕೂರಲ್ಲಿ. ಯಾವುದೋ ಬಾರ್ಲೈನ್ ರೋಡ್ ಅಂತೆ, ಬಾರ್ಲೈನ್ ರೋಡ್ ಯಾವುದೋ ಒಂದು. ಅವ್ರು ಕರ್ಕೊಂಡು ಹೋಗ್ತಾರೆ, ನಾವು ಹಂಗೆ ಹೋಗೋಣ, ಅವಾಗ ನಮಗೆ ಗೊತ್ತಾಗುತ್ತೆ. ನೋಡಿ ಎಲೆಕ್ಷನ್ ಟೈಮ್ ಬಂದರೆ ಎಲ್ಲಂದಲ್ಲೇ ಈ ಥರ ಬ್ಯಾರಿಗೇಟ್ ಹಾಕೊಂಡು ಕುತ್ಕೊಂಡ್ಬಿಡ್ತಾರೆ. ಫುಲ್ ಚೆಕಿಂಗ್, ಪ್ರತಿಯೊಂದು ಸಿಟಿ ಒಳಗೂ ಬರ್ಬೇಕಾದ್ರೆ ಚೆಕಿಂಗ್ ಮಾಡ್ತಾರೆ. ನಮಗಂತೂ ಚೆಕ್ ಮಾಡಲ್ಲ, ಬರೀ ಕಾರು ಬಸ್ಸು ಅವು ಇವು ಕಾರ್ನವ್ರಿಗೆ ಜಾಸ್ತಿ ಚೆಕ್ ಮಾಡೋದು, ನಮಗಂತೂ ಕಡಿಮೆ. ನಮ್ಮದು ಒಂದೊಂದ್ಸರಿ ಚೆಕ್ ಮಾಡ್ತಾರೆ, ಗಾಡಿಯೆಲ್ಲ ಚೆಕ್ ಮಾಡಲ್ಲ. ಎಲ್ಲಿಂದ ಎಲ್ಲಿ ಹೋಗ್ತಾ ಇದ್ದೀರಾ, ಏನು ಲೋಡು, ಏನು ಎತ್ತ ಏನು ಎತ್ತ ಅಂತ ಕೇಳ್ತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಕೇಳಲ್ಲ ನಮ್ಗೆ ಜಾಸ್ತಿ. ಹಂಗಾಯ್ತವೆ. ಬನ್ನಿ, ಇನ್ನೇನು ಎಲೆಕ್ಷನ್ ಮುಗಿಯೋವರೆಗೂ ಒಂದು ಸ್ವಲ್ಪ ಇಕ್ಕಟ್ಟು ನಮ್ದು. ಎಲ್ಲ ಕಡೆ ನಿಲ್ಸಿ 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 ಅವ್ರು ಕೇಳೋ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ಕೊಂಡು ಹೋಗ್ಬೇಕು ನಾವು. ಏನು ಮಾಡೋಕ್ಕಾಗಲ್ಲ. ಐಮ್ಯಾಕ್ಸ್ ಐಮ್ಯಾಕ್ಸ್ ಕ್ಲೋಸ್ ಆಗ್ಬಿಟ್ಟೈತೆ. ಹತ್ತು ಗಂಟೆಗೇನೋ ಕ್ಲೋ ಕ್ಲೋಸ್ ಆಗೋದು ಅಲ್ವಾ, ಎಷ್ಟೊತ್ತ ಗೊತ್ತಿಲ್ಲ. ಎಲ್ಲ ಕ್ಲೋಸ್ ಆಗ್ಬಿಟ್ಟೈತೆ. ಸಿಟಿ ಒಳಗೆ ಹೋಗ್ತಾ ಇದೀವಿ ನಾವು ಆರಾಮಾಗಿ. ಹೋಗೋಣ, ಹೋಗಿ ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಮಲಿಕೊಳ್ಳೋಣ. ಅಲ್ಲಿ ಜಾಗ ಹೆಂಗಿತ್ತು ಅಂತ ಗೊತ್ತಿಲ್ಲ, ಏನು ಟೆನ್ಷನ್ ಏನಿಲ್ಲ. ಆರಾಮಾಗಿ ಸೈಡ್ಗೆ ಹಾಕ್ಬಿಟ್ಟು ಮಲಿಕೊಳ್ಳೋಣ.
ನಮ್ಮ ರೆಗ್ಯುಲರ್ ಆಗಿ ಓಡಿಸೋ ಡ್ರೈವರ್ಗಳೆಲ್ಲ ಹೇಳಿದ್ರು, ಅಂಗಡಿ ಅಡ್ರೆಸ್ ಕೇಳ್ಬಿಟ್ಟು ಫೋನ್ ಮಾಡಿದೆ ಬಿಲ್ ಬಂದಮೇಲೆ, ರೆಗ್ಯುಲರ್ ಓಡಿಸೋರ್ಗೆ ಈ ಥರ ಅಂಗಡಿ ಕೊಟ್ಟವ್ರೆಪ್ಪ ಎಲ್ಲಿ ಬರುತ್ತೆ ಅಂದಿದ್ದಕ್ಕೆ, ಓ ಹೋಗು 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 ಆರಾಮಾಗಿ ಜೈಲಲ್ಲಿ ಕೂಡಾಕ್ತಂಗೆ ಕೂಡಾಕ್ತಾರೆ ಹೋಗು ಅಂದ <laughs> ನಮ್ಮ ಡ್ರೈವರ್ಗಳು. ನಮ್ಮ ಅಜಯ್ ಬ್ರದರು ಅವರೇ ರೆಗ್ಯುಲರಾಗಿ ಗೋವಾಲೆ ನೋಡಿದಲ್ಲ, ಅವ್ರು ಕೇಳಿದ್ದಕ್ಕೆ ನೈಟೇ ಕರ್ಕೊಂಡು ಹೋಗ್ತಾರೆ, ಬೆಳಗ್ಗೆ ಖಾಲಿ ಮಾಡಿ ಕಳಿಸ್ತಾರೆ, ಜೈಲಲ್ಲಿ ಕೂಡಾಕ್ತಂಗೆ ಕೂಡಾಕ್ತಾರೆ ಹೋಗು ಅಂದರು. ಏನು ಕೂಡಾಕ್ತಾರೆ ನೋಡೋಣ. ತುಮಕೂರು ಸಿಟಿ ಎಂಟ್ರಿ ಕೊಟ್ಟಿದ್ದೀವಿ. ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕೇನಪ್ಪ, ನಾವು ರೆಗ್ಯುಲರಾಗಿ ಸೀದಾ ಆ ಕಡೆ ಹೋಗ್ತೀವಿ ರೈಟಿಗೆ. ರೈಟ್ಗೆ ಹೋದ್ರೆ ಬಸ್ ಸ್ಟ್ಯಾಂಡ್ ಕಡೆ ರೋಡ್ ಅದು. ಇದರಲ್ಲೂ ಹೋಗ್ಬೋದು ಬಸ್ ಸ್ಟ್ಯಾಂಡ್ ಕಡೆಗೆ. ಅಲ್ಲಿ ಯೂ ಟರ್ನ್ ಬಸ್ ಸಿಗಲ್ಲ, ಒಂದು ಸ್ವಲ್ಪ ಹಿಂಗೆ ಯೂ ಟರ್ನ್ ಒಂದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಅಲ್ಲಿ ಕೆಳಗೆ ಹೋದ್ರೆ ಡೈರೆಕ್ಟ್ ಸೀದಾ ಹೋಗ್ತಾ ಇರ್ಬೋದು. ನೋಡೋಣ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರಂತ. ಅಪ್ಪು ಹತ್ತಾ ಇಲ್ಲ ನಮ್ಮ ಅಂಬಾರಿ, ನಿಧಾನ ಆಗೋಯ್ತು. ಆಮೇಲೆ ಲಾಸ್ಟ್ ವಿಡಿಯೋಗಳೆಲ್ಲ ನಮ್ಮ ಸಬ್ಸ್ಕ್ರೈಬರ್ ಸುಮಾರು ಜನ ಮೆಸೇಜ್ಗಳು ಹಾಕಿದ್ದೀರಾ. ಏನಪ್ಪ ಅಂದರೆ, ನಿಮ್ಮ ಓನರು ನೀವು ತುಂಬ ತಾಳ್ಮೆವಂತರು, ಅಷ್ಟು ರಿಪೇರಿ ಕೊಟ್ರು ಗಾಡಿ ರೆಡಿ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಓಡಿಸ್ತೀರಾ ಅಂತೆಲ್ಲ ಸುಮಾರು ಎರಡು ಮೂರು ಪ್ರಶ್ನೆ ಬಂದವೆ. ಎರಡು ಮೂರು ಪ್ರಶ್ನೆ ಅದೇ ಥರ ಬಂದವೆ. ಏನು ಮಾಡೋಕ್ಕಾಗಲ್ಲ ಬ್ರದರ್, ಗಾಡಿ ಬಂದು ಐದೂವರೆ ವರ್ಷದ ಗಾಡಿ, ಒಂದು ವರ್ಷದ ಎರಡು ವರ್ಷದ ಗಾಡಿ ಅಲ್ಲ, ಐದೂವರೆ ಆರು ವರ್ಷ ಆಯ್ತಾ ಬರ್ತೈತೆ ಗಾಡಿ. ಹಳೇದಾಗ್ತಾ ಆಗ್ತಾ ಆಗ್ತಾ ರಿಪೇರಿಗಳು ಆಗ್ತಾ ಇರ್ತವೆ. ನೋಡಿ ಇಲ್ಲೆಲ್ಲ ಇಲ್ಲೆಲ್ಲ ಸೀದಾ ನಿಲ್ಸವ್ ನೋಡ್ದ ಬೈಕು, ಹಿಂಗೆ ಹೋಗ್ಬೇಕು. ಗಾಡಿ ಅಂದ್ಮೇಲೆ ಹಳೇದಾಗ್ತಾ ಆಗ್ತಾ ರಿಪೇರಿಗಳು ಬರ್ತವೆ ಬ್ರದರ್. ಹೊಸ ಗಾಡಿ ಅಲ್ಲ ಇದು, ಐದೂವರೆ ಐದೂವರೆ ವರ್ಷದ ಗಾಡಿ ಬರ್ತವೆ ರಿಪೇರಿ. ಹಂಗನ್ಬಿಟ್ಟು ಅವಾಗ ಚೆನ್ನಾಗಿ ದುಡಿತಪ್ಪ ಸ್ಟಾರ್ಟಿಂಗಲ್ಲಿ, ಒಂದು ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಐದು ವರ್ಷದವರೆಗೂ ಚೆನ್ನಾಗಿ ದುಡಿತು. ಇವಾಗ ರಿಪೇರಿ ಬಂತು ಅಂದ್ಬಿಟ್ಟು ಬೇಜಾರು ಮಾಡ್ಕೊಳಕ್ಕಾಗತ್ತಾ? ಅದ್ರಲ್ಲಿ ಇನ್ನೊಬ್ರು ಹಾಕಿದ್ದಾರೆ, ಗಾಡಿ ಪದೇ ಪದೇ ಹಿಂಗೆ ರಿಪೇರಿ ಮಾಡ್ತಾ ಇದ್ರೆ ಓ ಎಲ್ ಎಕ್ಸ್ ಅಲ್ಲಿ ಮಾರ್ ಓ ಎಲ್ ಎಕ್ಸ್ ಅಲ್ಲಿ ಮಾರ್ಬಿಡಿ ಅಂತ ಒಬ್ರು ಹಾಕಿದ್ದಾರೆ. ಏನಾಗ್ತಾರೆ ಬ್ರದರ್, ಆ ಥರ ಎಲ್ಲ ಮಾರಕ್ಕಾಗತ್ತಾ? ಚೆನ್ನಾಗಿ ದುಡಿಬೇಕಾದ್ರೆ ದುಡ್ಕೊಂಬಿಡೋದು. ಈಗ ರಿಪೇರಿ ಬಂದಾಗ ಮಾರಕ್ಕಾಗ್ಬಿಡ್ತೈತಾ? ಮಾರಕ್ಕಾಗಲ್ಲ ಬ್ರದರ್, ರೆಡಿ ಮಾಡಿಸ್ಬೇಕು, ಓಡಿಸ್ಬೇಕು. ಏನು ರಿಪೇರಿ ಏನು ಡೈಲಿ ಬರ್ತಾವ? ಪ್ರತಿಯೊಂದು ಹೊಸದು ಒಂದು ಸ್ವಲ್ಪ ರೆಡಿ ಮಾಡಿಸಿದಾಗ ಎಲ್ಲ ಹೊಸದಾದಾಗ ಮತ್ತೆ ರಿಪೇರಿ ಆಗಲ್ಲ. ಟೈರ್ ಪಂಚರ್ ಆಗ್ತವೆ, ಆಗಲ್ಲ ಅಂತಲ್ಲ. ಈ ಇರೋ ಬಿಸಿಲಿಗೆ ಜನಗಳೇ ಓಡಾಡಕ್ಕಾಗಲ್ಲ. ಏನಪ್ಪ ಹಿಂಗೆ ಬರ್ತಾ ಬರ್ತಾ ಗಲ್ಲಿ ಆಗ್ತವೆ, ಜನಗಳೇ ಓಡಾಡಕ್ಕಾಗಲ್ಲ. ಎಂಥದ್ರಲ್ಲಿ ನಾವು ಬಿಸಿಲಲ್ಲಿ ಓಡಿಸ್ರೆ ನೀನು ಪಂಚರ್ ಆಗ್ತೇವೆ, ಇನ್ನೇನು ಮಾಡ್ತೇವೆ? ಟೈರು ಪಂಚರ್ ಆಗೇ ಆಗ್ತವೆ.
ಹೊಸ ಟೈರ್ಗಳಿದ್ರೆ ಪಂಚರ್ ಆಗಲ್ಲ. ನಮ್ಮ ಒಂದು ಹಿಂದೆ ದಮ್ಮಿ ಒಂದು ನಾಲ್ಕು ಟೈರ್ ಹಳೆ ಪೂರ್ತಿ ಫ್ಲಾಟ್ ಆಗ್ಬಿಟ್ಟವೆ. ಒಂದು ವರ್ಷದ ಮೇಲೆ ಆರು ತಿಂಗಳು ಏಳು ತಿಂಗಳಾಯ್ತು ಟೈರ್ ಹಾಕ್ಸಿ. ಅದು ಇನ್ನೇನು ಮಾಡ್ತಾವೆ ಹೇಳು? ಆರು ವರ್ಷದ ಮೇಲೆ ಆರು ಏಳು ತಿಂಗಳಂದ್ರೆ ಅರ್ಧ ಜೀವ ಕಳ್ಕೊಂಬಿಟ್ಟವೆ. ಇನ್ನೂ ಈ ಬಿಸಿಲಲ್ಲಿ ಓಡಿಸು ಅಂದ್ರೆ ಓಡ್ತಾವ? ಓಡಲ್ಲ, ಪಂಚರ್ ಆಗ್ತಾ ಇರ್ತವೆ. ಹಂಗಾಗಿ ಪಂಚರ್ ಆಗೋದಕ್ಕೆ, ಟೈರ್ ಒಡೆದೋಗೋದಕ್ಕೆ, ಗಾಡಿ ರಿಪೇರಿ ಆಗೋದಕ್ಕೆ ಎಲ್ಲ ಯಾವತ್ತೂ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಯಾಕಂದ್ರೆ ದುಡಿಯೋ ಟೈಮಲ್ಲಿ ದುಡಿತವೆ. ಅಣ್ಣ ಕಟ್ಟಾಗುತ್ತಾ ಇಲ್ಲಿ? ಆಗುತ್ತೆ, ಇಲ್ಲಾಗುತ್ತೆ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಹೆಂಗೈತಪ್ಪ ರೋಡ್ ಇದು? ಎಂತೆಂತ ಗಲ್ಲಿಗೆಲ್ಲ ಕರ್ಕೊಂಬತ್ತವ್ರಿ. ಓ, ಅಂಗಡಿ ಸಿಕ್ಬಿಡ್ತು, ಅಂಗಡಿ ಸಿಕ್ಬಿಡ್ತು. ಅಲ್ಲೇ ಟೂ ವೀಲರ್ ಸೈಡ್ಗೆ ಹಾಕ್ತಾ. ಓ, ಒಳಗೆ ರಿವರ್ಸ್ ಹೊಡಿಬೇಕ ನಾವು. ಕರೆಕ್ಟ್ ಜೈಲು ಅನ್ನಲ್ಲ, ಇದೇನಾ ಜೈಲು? ಓಹೋ, ಒಳಗೆ ರಿವರ್ಸ್ ಹೊಡಿಬೇಕು. ಟೂ ವೀಲರ್ ತೆಗಿತಾವ್ರ ನೋಡಿ, ನೋಡದ ತೆಗಿತಾವ್ರೆ. ಓ, ಒಳಗಡೆ ರಿವರ್ಸ್ ಹೊಡಿಬೇಕನ್ಸುತ್ತೆ. ಗೇಟೆಲ್ಲ ತೆಗಿತಾವ್ರೆ. ರೋಡಲ್ಲಿ ನಿಲ್ಸಿರೋ ಪೊಲೀಸ್ನವ್ರು ಬಿಡಲ್ಲ ಬೆಳಗ್ಗೆ ಬಂದು. ಹಾಂ ಹಾಂ ನಮ್ಮ ಡ್ರೈವರು ಅಜಯ್ ಬ್ರದರ್ ಹೇಳಿದ್ದು ಕರೆಕ್ಟ್, ಜೈಲಲ್ಲಿ ಕೂಡಾಕ್ತಾರೆ ಅಂತ ಹೇಳಿದ್ದು ಪಕ್ಕಾ. ಓ, ಇವ್ರು ಏನಕ್ಕೆ ನೈಟ್ ಕರ್ಕೊಂಬತ್ತಾರಂದ್ರೆ ಈ ಟ್ರಾಫಿಕಲ್ಲಿ ರಿವರ್ಸ್ ಹೊಡೆಯೋಕ್ಕಾಗಲ್ಲ. ಟ್ರಾಫಿಕ್ ಟೈಮಲ್ಲಿ, ಬೆಳಗ್ಗೆ ಟೈಮಲ್ಲಿ ರಿವರ್ಸ್ ಹೊಡೆಯೋಕ್ಕಾಗಲ್ಲ. ಹಂಗಾಗಿ ಇವಾಗಾದರೆ ರಿವರ್ಸ್ ಹೊಡೆದ್ಬಿಟ್ಟು ಒಂದು ನಿಮಿಷ ರಿವರ್ಸ್ ಹೊಡೆದು ಬಿಡೋಣ, ಹಂಗೆ ಇರಲಿ.
ಕ್ಯಾಬಿನೆಟ್ ಟಚ್ ಆಗಲ್ಲ.
ಖಾಲಿ ಕಡೆ ಒಂಚೂರು ನೋಡ್ಕೊಂಡು ಹೋಗಿ. ಈಗೇನಿಲ್ಲ, ರೋಡ್ ಆಯ್ತು.
ಹಾಂ ಹಾಂ ಸರಿಣ್ಣ, ಆಯಿತು. ಹಾಂ, ಅಂದರೆ ಬೆಳಗ್ಗೆ ಏಳುವರೆಗೇನೆ. ಹಾಂ ಸರಿಣ್ಣ, ಆಯಿತು.
ಫೈನಲ್ಲಾಗಿ ಬಂದು ಸೇರ್ಕೊಂಡ್ವಿ. ಪಾಯಿಂಟ್ ಹೆಂಗಿದೆ ನೋಡಿ, ಜೈಲು ಜೈಲಲ್ಲಿ ಕೊಡೋಕ್ದಂಗೆ ಇಕ್ಕಟ್ಟು ಜಾಗ, ಆ ಕಡೆ ಈ ಕಡೆ ರಿವರ್ಸ್ ಹೊಡೆಯೋಕ್ಕೆ. ಅಬ್ಬಾ, ಬೆಳಗ್ಗೆ ಏಳುವರೆವರೆಗೂ ನಾವು ಆಚೆ ಹೋಗೋಕ್ಕಾಗಲ್ಲ, ಗೇಟ್ ಬೀಗ ಹಾಕೊಂಡು ಹೋಗ್ಬಿಡ್ತಾನಂತೆ. ಇದೇ ಜೈಲು, ನಮ್ಮ ಅಜಯ್ ಬ್ರದರ್ ಹೇಳ್ದಂಗೆ ಇದೇ ಜೈಲು. ಬೆಳಗ್ಗೆ ಅವ್ರು ಏಳು ಗಂಟೆಗೆ ಏಳುವರೆಗೆ ಏನೋ ಬಂದು ಗೇಟ್ ಓಪನ್ ಮಾಡಿದಾಗಲೇ ಅಲ್ಲಿವರೆಗೂ ಆಚೆ ಹೋಗೋಕ್ಕಾಗೋದು, ಅಲ್ಲಿವರೆಗೂ ಎಲ್ಲೂ ಆಚೆ ಹೋಗೋಕ್ಕಾಗಲ್ಲ. ಸಿ ಸಿ ಕ್ಯಾಮ್ರಾಗಳು ಬೇರೆ. ಲೈಟ್ ಆಫ್ ಮಾಡ್ತಾರೆ ನೋಡಿ, ಇಲ್ಲಿ ಕಾಣ್ತಿದೆಯಾ ನೋಡಿ ಸಿ ಸಿ ಕ್ಯಾಮ್ರಾ. ಪೂರ್ತಿ ಗೇಟ್ ಹಾಕವ್ರೆ ನೋಡ, ಗೇಟ್ ಹಾಕ್ಬಿಟ್ಟು ಹೊಂಟೋಗ್ಬಿಟ್ಟ, ಮುಗೀತಷ್ಟೇ. ಅಲ್ಲಿ ಜಾಗ ನೋಡಿ ಎಷ್ಟು ಇಕ್ಕಟ್ಟವೆ, ತಡ್ರಿ ಕೆಳಗಡೆ ಹೋಗಿ ತೋರಿಸ್ತೀನಿ ನೋಡಿ ಜಾಗ ಎಷ್ಟು ಇಕ್ಕಟ್ಟವೆ. ಈ ಕಡೆ ಈ ಕಡೆ ನೋಡಿ, ಇಲ್ಲಿ ನೋಡಿ, ಒಬ್ಬರು ಜನ ನಡ್ಕೊಂಡು ಹೋಗ್ಬೋದು ಅಷ್ಟೇ. ಮೇಲೆ ಲೈಟವೆ, ಏನು ಟೆನ್ಷನ್ ಏನಿಲ್ಲ, ಆರಾಮಾಗಿ ಮಲಿಕೋದಷ್ಟೇ. ಇವಾಗ ಇದೇ ಇರ್ಬೇಕು ಕಂಪ್ನಿ ಗೋಡನ್. ಏನೇನೋ ಐತಲ್ಲಪ್ಪ ಇಲ್ಲಿ. ಹ್ಞೂ ವೈರಿಂಗ್ ಕಂಬಿ ಅವೆಲ್ಲ ಇರ್ತವೆ. ಏನೇನೋ ಮಾಡ್ತಾರೆ ಇಲ್ಲಿ. ಬನ್ನಿ ಬೆಳಗ್ಗೆ ಸಿಗೋಣ. ಈಗೆಲ್ಲರಿಗೂ ಗುಡ್ ನೈಟ್. ನೋಡಿ ಸ್ನೇಹಿತರೆ, ಅಂಬಾರಿ ಖಾಲಿ ಮಾಡ್ತಾ ಇದ್ದಾರೆ. ಇದು ಆಂಗಲೆಲ್ಲ ಏನಕ್ಕೆ ಅಂತ ಹೇಳಿದ್ರೆ, ಇದು ಬಂದು ಕರೆಂಟ್ ಕಂಬಗಳಲ್ಲಿ ಆಂಗಲ್ ಬರ್ತಾವೆ ಗೊತ್ತಾ, ಅದಕ್ಕೆ ಕರೆಂಟ್ ಕಂಬದಲ್ಲಿ ಆಂಗಲ್ಗಳು, ಮೇಲೆ ಈ so you type C type ಆಂಗಲ್ಗಳು, ಮತ್ತು ಕಂಬ ಹೈ ಪವರ್ ಲೈನ್ ಕಂಬ ಕಟ್ತಾರಲ್ಲ ಅದ್ರ ಆಂಗಲ್ಗಳು, ಅದಕ್ಕೆ ಇಲ್ಲಿ ಬಂದಿರೋ ಇವೆಲ್ಲ. ಇಲ್ಲಿ ಬಂದು ಯಾವ್ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡಿ ಹೋಲ್ ಮಾಡಿ ಬೋಲ್ಟ್ನ ಸಿಸ್ಟಮ್ ಮಾಡಿ ಅಂಗಡಿಗಳಿಗೆ ಡಿಸ್ಟ್ರಿಬ್ಯೂಟ್ರಿಗೆ ಸೇಲ್ ಮಾಡ್ತಾರೆ. ಭಾರಿ ದೊಡ್ಡ ಅಂಗಡಿ, ಸುಮಾರು ವರ್ಷದಿಂದ ಐತಂತೆ ನೋಡಿ. ಅಂಗಡಿ ಮಾತ್ರ ಇಕ್ಕಟ್ಟು, ಅಲ್ಲೆಲ್ಲ ಒಂದೊಂದು ಗೋಡನ್ ಬೇರೆ ಐತಂತೆ. ನಮ್ದು ಇಲ್ಲೇ ಖಾಲಿ ಅಂತ ಹೇಳಿದ್ರು, ಖಾಲಿ ಮಾಡ್ತಾ ಇದ್ದಾರೆ. ಖಾಲಿ ಮಾಡೋ ಸಿಸ್ಟಮು ಪರವಾಗಿಲ್ಲ, ಸ್ವಲ್ಪ ಬೇಗ ಬೇಗ ಮಾಡ್ತಾವ್ರೆ. ಅಂದರೆ ಬೆಳಗ್ಗೆಯಿಂದ ಬಂದಿಲ್ಲ, ಇವಾಗ ಬಂದವ್ರೆ ಖಾಲಿ ಮಾಡೋಕ್ಕೆ. ಬಿಸಿಲಲ್ಲಿ, ಒಣ ಬಿಸಿಲಲ್ಲಿ ಎತ್ಕೊಂಡು ಓಡಾಡ್ತಿದ್ದಾರೆ ನೋಡಿ. ಬನ್ನಿ ನೋಡಿ, ಇದು ಕರೆಂಟ್ ಕಂಬದ ವಯರು. ಬನ್ನಿ ನೋಡೋಣ, ಫಸ್ಟು ಫಸ್ಟ್ ಗಾಡಿ ಖಾಲಿ ಆಗಲಿ, ಆಮೇಲೆ ನೋಡೋಣ. ನಿನ್ನೆ ರಾತ್ರಿ ಬಂದಿದ್ದಕ್ಕೆ ಇವಾಗ ನೋಡಿ ಇಷ್ಟೊತ್ತಿನಲ್ಲಿ ಈಗ ಟೈಮ್ ಬಂದ್ಬಿಟ್ಟು ಎಂಟು ಗಂಟೆ. ಇವಾಗ ಖಾಲಿ ಮಾಡ್ಕೊಂಡು ಆಚೆ ಹೋಗ್ತಾ ಇದ್ದೀನಿ. ಖಾಲಿ ಗಾಡಿ ಎಲ್ಲಿ ಕ್ಯಾಬಿನ್ ಟಚ್ ಆಗುತ್ತೇನೋ ಭಯ. ಲೋಡ್ ಗಾಡಿ ಅಂದರೆ ಸ್ವಲ್ಪ ಹೈಟ್ ಕಡಿಮೆ ಇರ್ತೈತೆ, ಲೋಡ್ ಕೂತಾಗ ಗಾಡಿ ಸ್ವಲ್ಪ ಕೆಳಗೆ ಕೂತಿರ್ತೈತೆ, ಗಾಡಿ ಖಾಲಿ ಆದಮೇಲೆ ಸ್ವಲ್ಪ ಹೈಟ್ ಆಗಿರ್ತೈತೆ. ರೋಡ್ ನೋಡಿ ಎಲ್ಲಿ ಕ್ಯಾಬಿನ್ ಟಚ್ ಆಗುತ್ತೇನೋ ಭಯ.
ಹೆಚ್ಚಾಗಲ್ವಾ? ಇಲ್ಲ ಅದೊಂದು ಗಾಡಿ ಬೆಂಗಳೂರು ನೆಲಮಂಗಲ. ಹಾಂ, ಇಲ್ಲ ಇಲ್ಲ, ಮನೆಗೆ ಹೋಗ್ಬಿಡ್ತೀನಿ. ಹಾಂ, ಆಗಲೇ ಮನೆಗೆ ಹೋಗಿ ವಾರ ಆಯ್ತು, ಮನೆಗೆ ಹೋಗ್ಬಿಡ್ತೀನಿ. ಹಾಂ, ಹನ್ನೆರಡು ಅವರ್ ಆಗೋದು. ಆದರೂ ಮನೆಗಾರ ಇವತ್ತರ ಬೇಗ ಮನೆಗೆ ಹೋಗೋಣ ಅಂತ ಅಷ್ಟೇ. ಹಂಗಾರೆ ಎಲ್ಲ ಮುಗಿಸ್ಕೊಂಡೇನ ಬರೋದು, ಇಲ್ಲ ಹಿಂಗೆ ಇವಾಗಲೇ ಬರ್ತೀರಾ? ಹಾಂ, ನಾವಿನ್ನು ಮನೆಗೆ ಹೋಗ್ಬೇಕು ಅದಕ್ಕೆ. ಹಾಂ, ನೆಲಮಂಗಲ. ಆಯ್ತಣ್ಣ. ಹಾಂ, ಸರಿ ಸರಿ ಬಿಡು. ನೋಡಿ ಹೆಂಗಿದೆ ಜಾಗ. ಸಿಟಿ ಒಳಗೆ ಬಂದ್ಬಿಟ್ಟಿದ್ದು ಒಂದು ರಾಮಾಯಣ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಕರ್ಸಿದಕ್ಕೆ ಇವಾಗ ಎಂಟು ಗಂಟೆಗೆ. ಅದೇ ಹೇಳ್ತಾರೆ, ಇನ್ನೊಂದು ಎರಡು ಅವರ್ ಇದ್ಬಿಟ್ರೆ ಸಾಕಾಗಿತ್ತು, ಹನ್ನೆರಡು ಗಂಟೆ ಆಗ್ಬಿಡು, ಹನ್ನೆರಡು ಅವರ್ ಆಗ್ಬಿಡೋದು ಅಂತ. ಹನ್ನೆರಡು ಅವರ್ ಇಲ್ಲ, ಇಪ್ಪತ್ನಾಲ್ಕು ಅವರ್ ಆಗ್ಬಿಡೋದು. ಅವರು ಮಿಸ್ಟೇಕ್ ಮಾಡ್ಕೊಂಡ್ರೆ. ಬರ್ರಣ ಬರ್ರಿ, ಮುಂದೆ ಬರ್ರಿ, ನಮ್ಮ ಅಂಬಾರಿ ಕಟ್ಟಾಗಲ್ಲ. ಬನ್ನಿ ಬನ್ನಿ ಬನ್ನಿ. ನೀವು ಕೀ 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 ಅಂತಿದ್ರೆ ಹಿಂಗೆ. ನಿಂತ್ಕೊಳ್ಳೋಷ್ಟು ತಾಳ್ಮೆ ಇಲ್ಲ ಜನಗಳಿಗೆ.
ಬರೇ ಇಕ್ಕಟ್ಟು ಜಾಗ ನೋಡಿ ಹೆಂಗ್ ಬರ್ತಾರೆ ಅಡ್ಡ. ಸ್ವಲ್ಪ ಅಷ್ಟೇ, ಒಂದು ಅರ್ಧ ಕಿಲೋಮೀಟ್ರ್ ಹೋಗ್ಬಿಟ್ರೆ ಸಾಕು, ಬರೀ ಅರ್ಧ ಕಿಲೋಮೀಟ್ರು. ಆಗ ಅಲ್ಲಿಂದ ಆ ಕಡೆ ನಮ್ಮ ರೋಡ್ ಬಂದ್ಬಿಡ್ತೈತೆ ನೋಡಿ. ಇಲ್ಲೊಂದು ಗಾಡಿ ಯಾವುದೋ ಬಂದು ಖಾಲಿ ಆಗ್ತಾಯಿತ್ತು. ಸೊ ಇವತ್ತಾರ ಮನೆಗೆ ಬೇಗ ಹೋಗೋಣ ಅಂದರೆ ಇಲ್ಲೇ ಲೇಟ್ ಆಗೋಯ್ತು. ಇನ್ನೂ ಅವರು ಬಂದು ವೇಬ್ರಿಡ್ಜ್ ಹತ್ರ ಬಂದು ತೂಕ ಮಾಡಿ ಆಮೇಲೆ ಬಾಡಿಗೆ ಕೊಟ್ಟು ಎಷ್ಟು ಲೇಟ್ ಆಗ್ಬಿಡ್ತೈತೆ ಅಂದರೆ, ಇವ್ನು ಯಾರ ಕಾರ್ನವ್ನು ಹೋಗೋದಿಲ್ಲ, ಹೋಗೋರ್ಗೂ ಬಿಡಲ್ಲ. ಒನ್ ವೇ ಪನ್ ವೇ ಏನಾರು ಐತೇನಪ್ಪ ಇಲ್ಲಿ? ಪೊಲೀಸ್ ಜೀಪೇ ಹೋಗ್ತೈತಂತೆ, ಅವ್ರ ಹಿಂದೆ ನಾವು ಹೋಗಕ್ಕೆ ಏನಂತೆ. ಅಯ್ಯೋ ಯಪ್ಪ ದೇವ್ರೇ, ಪೊಲೀಸ್ ಜೀಪ್ ಇಲ್ಲೇ ರೈಟ್ ಟರ್ನ್ ಆಗ್ಬಿಡು. ಆಗಲಿ ಆಗಲಿ, ನಾವು ಹೋಗ್ಬಿಡೋಣ, ಸ್ವಲ್ಪ ದೂರ ಅಷ್ಟೇ. ರೈಟ್ ಬನ್ನಿ, ಫಸ್ಟ್ ವೇಬ್ರಿಡ್ಜ್ಗೆ ಹೋಗೋಣ, ತೂಕ ಮಾಡ್ಸೋಣ. ತೂಕ ತೂಕ ಅವ್ರು ಬರೋವರೆಗೂ ನಾವು ಮಾಡ್ಸಂಗಿಲ್ಲ. ವೇಬ್ರಿಡ್ಜ್ ಹತ್ರ ಹೋಗಿ ನಿಲ್ಸ್ಕೊಳ್ಳೋಣ. ಎಲ್ಲಿ ಬಂದ್ವಿ ನಾವು, ಎಲ್ಲಿ ಬಂದ್ವಿ ನಾವು? ಏ ಇಲ್ಲಿ ಬಂದು ರೋಡ್ ಮಿಸ್ಟೇಕ್ ಮಾಡ್ಕೊಂಬಿಟ್ಟಿದೀವಿ ನಾವು. ಅಲ್ಲಿ ರೈಟ್ಗೆ ಹೋಗ್ಬೇಕಾಯ್ತು. ವಾ ಕರೆಕ್ಟ್, ಒಳ್ಳೆ ಕೆಲಸನೇ ಆಯ್ತು. ಬರ್ರಿ, ಅಲ್ಲಿ ರೈಟ್ಗೆ ಹೋಗ್ಬೇಕಾಯ್ತು. ಇದು ಮಂಡಿಪೇಟೆ ರೋಡ್, ಇದು ಬಸ್ ಸ್ಟ್ಯಾಂಡು. ಇದು ಸೀದಾ ಹೋದ್ರೆ ಮಂಡಿಪೇಟೆ ನೋಡಿ. ಅಲ್ಲಿ ಸೀದಾ ಟಾಟಾ ಏಸ್ ಹೋಗ್ತೈತಲ್ಲ, ಅದು ಮಂಡಿಪೇಟೆ ರೋಡ್ ಅದು. ಇಲ್ಲಿಂದ ಈ ಕಡೆ ಹೆಂಗ್ ಬೇಕಾದ್ರೆ ಓಡಾಡ್ಬೋದು, ಏನು ಸಮಸ್ಯೆ ಇಲ್ಲ. ಅಲ್ಲಿ ಆ ನಾಲ್ಕು ರೋಡ್ ಪೊಲೀಸ್ನವ್ರು ಸೀದಾ ಬಂದ್ರಲ್ಲ, ಅಲ್ಲಿ ನಾ ರೈಟ್ಗೆ ಹೋಗ್ಬೇಕಾಯ್ತು ಲೆಕ್ಕದಲ್ಲಿ, ಸೀದಾ ಬಿಟ್ಬಿಡೆ ನಾನು. ಪರವಾಗಿಲ್ಲ, ಏನು ಸಮಸ್ಯೆ ಏನಿಲ್ಲ. ರೈಟ್ಗೆ ಹೋದ್ರೆ ಆಗ ಅಲ್ಲಿ ಮುಂದೆ ಅಲ್ಲೇ ಸಿಗ್ನಲ್ ಕಾಣ್ತೈತಲ್ಲ, ಅಲ್ಲಿಗೆ ಬರೋದು. ರೈಟ್ಗೆ ಹೋಗಿದ್ರೆ ಅಲ್ಲಿ ಸಿಗ್ನಲ್ ಹತ್ರ ಬರೋದು. ಸೀದಾ ಬಂದಿದ್ದು ಒಳ್ಳೇದೇ. ಹೆಂಗೋ ಮೈನ್ ರೋಡಿಗೆ ಬಂದು ಸೇರ್ಕೊಂಡ್ವಾ ಅಷ್ಟೇ. ನೋಡಿ ಅಲ್ಲಿ ರೈಟ್ ಬಿಟ್ಟಿದ್ರೆ ಇಲ್ಲಿ ಬರೋದು ಸಿಗ್ನಲ್ಗೆ, ಸಿಗ್ನಲಿಂದ ಬರ್ಬೇಕಾಯ್ತು ನಾವು ಅಷ್ಟೇ. ಹೆಂಗೋ ಶಾರ್ಟ್ ಕಟಲ್ಲಿ ಬಂದ್ವಿ. ಯಾವ್ದು ಏನಪ್ಪ ಅದು, ಬಾರ್ಲೈನ್ ರೋಡ್ ಅಂತೆ ಅದು, ಒಬ್ಬ ಹೊರಪೇಟೆ ಹೊರಪೇಟೆ ಬಾರ್ಲೈನ್ ರೋಡ್. ಬನ್ನಿ ವೇಬ್ರಿಡ್ಜ್ ಹತ್ರ ಹೋಗೋಣ.